ನಮ್ಮ ಕನ್ನಡದ ಮಾಧ್ಯಮಗಳು ಪ್ರಜ್ವಲ್ ರೇವಣ್ಣನ ಮರ್ತೇ ಬಿಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿ ಹೋದಾಗ ಅವನನ್ನು ಫಾಲೋ ಅಪ್ ಮಾಡಿ, ಅವರ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ, ವಿಶ್ಲೇಷಣೆ ಮಾಡಿ, ಅವನು ಭಾರತಕ್ಕೆ ಬರ್ತಾನೆ ಅಂತಂದಾಗ ವಿಮಾನದ ಟ್ಯಾಬ್ಲೋಗಳನ್ನು ಮಾಡಿ ಅದರಲ್ಲಿ ಕೂತ್ಕೊಂಡು ಅವನನ್ನು ಕರ್ಕೊಂಡು ಬರುವಂತಹ ಸೃಷ್ಟಿ ಮಾಡಿ, ಏನು ಇದು ಗೂಗಲ್ ಮ್ಯಾಪಲ್ಲಿ ತೋರಿಸಿ ಎಲ್ಲವನ್ನೂ ಮಾಡಿದ್ರಲ್ಲ. ಸಾವಿರಾರು ಜನ ಹೆಣ್ಣು ಮಕ್ಕಳನ್ನು ವಿಡಿಯೋಸ್ ಏನು ಲೈಂಗಿಕ ಕ್ರಿಯೆಗೆ ಬಳಸ್ಕೊಂಡು ವಿಡಿಯೋ ಮಾಡಿಕೊಂಡು ಮೊಬೈಲ್ನಲ್ಲಿ ಇಟ್ಕೊಂಡಿದ್ನಲ್ಲ, ಅದು ಪೆನ್ ಡ್ರೈವ್ ಆಗಿ ಬೀದಿ ಬೀದಿನಲ್ಲಿ ಹಂಚಲಾಗ್ತಿತ್ತಲ್ಲ, ಹಂಚಿತ್ತಲ್ಲ ಎಲೆಕ್ಷನ್ ಟೈಮಲ್ಲಿ, ಅದು ದೊಡ್ಡ ಸ್ಟೋರಿ ಮಾಡಿದ್ರಲ್ಲ. ಯಾಕೆ ಪ್ರಜ್ವಲ್ ರೇವಣ್ಣ ಜೈಲಿಗೆ ಹೋದ್ಮೇಲೆ ಪ್ರಜ್ವಲ್ ರೇವಣ್ಣನ ಮರ್ತೇ ಬಿಟ್ರಲ್ಲ ಇವರು? ಭವಾನಿ ರೇವಣ್ಣ ಏನು ಬೇಲ್ ತಗೊಂಡಿದಾರಲ್ಲ, ಯಾಕೆ ಮರ್ತೇ ಬಿಟ್ರಲ್ಲ ಇವರು? HD Revanna bale ತಗೊಂಡು ಹೊರಗಡೆ ಇದ್ರಲ್ಲ, ಯಾಕೆ ಮರ್ತೇ ಬಿಟ್ರು ಇವರು? ಸೂರಜ್ ರೇವಣ್ಣನ ಸಲಿಂಗ ಕಾಮದಲ್ಲಿ ಜೈಲ್ಗೆ ಹೋಗಿ ಬೇಲ್ ತಗೊಂಡು ಹೊರಗಡೆ ಬಂದ್ರಲ್ಲ, ಯಾಕೆ ಮರ್ತೇ ಬಿಟ್ರು ಇವರು? ದೇವರಾಜೇಗೌಡ ನಾನು ಏನೋ ಶಿವರಾಮೇಗೌಡನ ಜೊತೆ ಮಾತನಾಡಿರುವಂಥ ವಿಡಿಯೋಗಳನ್ನು ಔಟ್ ಮಾಡಿ ಅದನ್ನು ಕಾಂಟ್ರವರ್ಸಿ ಮಾಡಿ, ಇದೇ ದೇವರಾಜೇಗೌಡ ಪ್ರೆಸ್ ಮೀಟ್ ಮಾಡಿ ಹಾಸನದಲ್ಲಿ ಏನು ಮೇನ್ ಸರ್ಕಲಲ್ಲಿ LED ಹಾಕಿ ತೋರಿಸ್ತೇನೆ ಅಂತ ಹೇಳಿದಂಥ ದೇವರಾಜೇಗೌಡನ್ಗೆ ಯಾಕೆ ಮರೆತು ಬಿಟ್ರು? ದೇವರಾಜೇಗೌಡನ ಪೊಲೀಸ್ ಅರೆಸ್ಟ್ ಮಾಡಿದಾಗ ಆ ಪೊಲೀಸ್ ವ್ಯಾನಲ್ಲಿ ಕುತ್ಕೊಂಡು ದೇವರಾಜೇಗೌಡ ಹೇಳಿದ್ನಲ್ಲ, ನಾನು ಬೇಲ್ ಮೇಲೆ ರಿಲೀಸ್ ಆಗಿದ್ದ ತಕ್ಷಣ ಈ ಸರ್ಕಾರವನ್ನು ಉರುಳಿಸ್ತೇನೆ, ನನ್ನ ಹತ್ರ ಅಷ್ಟೊಂದು ದಾಖಲೆ ಇದೆ ಅಂತ ಹೇಳಿದ್ನಲ್ಲ, ಯಾಕೆ ಆ ವಿಚಾರಗಳನ್ನೆಲ್ಲ ಮಾಧ್ಯಮಗಳು ಮರ್ತೋಗ್ಬಿಟ್ಬಿಟ್ಟು? ಅವರಿಗೆ ಶಾರ್ಟ್ ಮೆಮೊರಿನ ಅಂತ. 2.5 ತಿಂಗಳಿಂದ ನಿರಂತರವಾಗಿ ದರ್ಶನ್ ಬೆನ್ನತ್ತಿದ್ದಾರೆ, ದರ್ಶನ್ ಜೈಲು, ದರ್ಶನ್ ಜೈಲಿನಲ್ಲಿ ಏನು ಮಾಡಿದ್ರು, ತಿಂಡಿ ತಿಂದ್ರು, ಇದು ಮಾಡಿದ್ರು, ಏನು ಕೈಯಲ್ಲಿ ಗ್ಲಾಸ್ ಇಟ್ಕೊಂಡಿದ್ರು, ಸಿಗರೇಟ್ ಇಟ್ಕೊಂಡಿದ್ರು, ಇದನ್ನೇ ಮಾಡ್ಕೊಂಡು ಬಳ್ಳಾರಿವರೆಗೂ ಹೋದ್ರು ಬಿಡದೆ ಹೆಂಗೆ ಬಣ್ಣ ಚಾರ್ಜ್ ಶೀಟೇ ರೆಡಿ ಆಗಿಲ್ಲ. ದಯಾನಂದ್ ಅವರು ಬೆಂಗಳೂರು ಕಮಿಷನರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ದಾರೆ, ಇನ್ನು FSL report ಬರೋದಿದೆ, ಹೈದರಾಬಾದಿಂದ ಬರೋದಿದೆ, ಬೆಂಗಳೂರಿಂದ ಬರೋದಿದೆ, ಅವೆಲ್ಲ ಕಲೆ ಆಗ್ತಾ ಇದ್ದಾರೆ ಅಂತ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಸಹ ಇವರು ಚಾರ್ಜ್ ಶೀಟ್ ಭಯಾನಕವಾದಂತಹ ಅಂಶಗಳಿದಾವೆ ಅಂತೇಳಿ ವಿಶ್ಲೇಷಣೆ ಮಾಡ್ತಾರಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ. ಈಗಾಗಲೇ ಇರೋ ಚಾರ್ಜ್ ಶೀಟ್ ಪ್ರಕ್ರಿಯೆ ಮುಗಿದಿರುವಂತಹ ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡೋದಿಲ್ಲ, ಭವಾನಿ ರೇವಣ್ಣನ ಚಾರ್ಜ್ ಶೀಟ್ ಬಗ್ಗೆ ಮಾತಾಡಲ್ಲ, HD ರೇವಣ್ಣನ ಬಗ್ಗೆ ಮಾತಾಡೋದಿಲ್ಲ. ಅವತ್ತು ಕುಮಾರಸ್ವಾಮಿಯವರು ಪ್ರಜ್ವಲ್ ರೇವಣ್ಣನನ್ನ ಸಮರ್ಥನೆ ಮಾಡ್ಕೊಳ್ತಾ ನಿಂತ್ಕೊಂಡ್ರಲ್ಲ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇವತ್ತು ಕುಮಾರಸ್ವಾಮಿ ಅವರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇಂತಹ ಜಾಣ ಕುರುಡುತನ, ಜಾಣ ನಡೆ ಇದೆಯಲ್ಲ ಮಾಧ್ಯಮಗಳು, ಆ ಟೈಮಿಗೆ ಮಾತ್ರ ಅದನ್ನ ತಗೊಂತಾರಲ್ಲ ಇವರು. ಇವರು ಯಾವತ್ತಾದ್ರೂ ಫಾಲೋ ಅಪ್ ಮಾಡಿದಾರ?
ದೇವರಾಜೇಗೌಡ ಬಂದಿದ್ದಾರಲ್ಲ, ದೇವರಾಜೇಗೌಡನ ಕೇಳಬೇಕಲ್ಲ ಇವರು. ಶಿವರಾಮೇಗೌಡರ ಜೊತೆ ಮಾತನಾಡಿದ್ರಲ್ಲಪ್ಪ, ಏನಾಯ್ತು? ನಾನು ಬೇಲ್ ತಗೊಂಡು ಹೊರಗಡೆ ಬಂದ ತಕ್ಷಣ ಸರ್ಕಾರವನ್ನ ಬೀಳಿಸ್ತೀನಿ ಅಂತ ಹೇಳಿದ್ದಲ್ಲಪ್ಪ, ಏನಾಯ್ತು ಅಂತ ಕೇಳಿದ್ರ ಇವರು? ಫಾಲೋ ಅಪ್ ಮಾಡಿದ್ರ ಇವರು? ಅವರೇ ಮಾತನಾಡಿರುವಂತಹ ವಿಡಿಯೋಗಳ ಕ್ಲಿಪ್ಪಿಂಗ್ ಅವ್ರ ಹತ್ರ ಇರುತ್ತಲ್ವಾ, ಎಲ್ಲ ಚಾನಲಲ್ಲಿ ಇರ್ತವಲ್ಲ, ಅದನ್ನ ಹಾಕಿ ಕೇಳಬೇಕಲ್ಲ, ಸ್ಟುಡಿಯೋದಲ್ಲಿ ಕೂರ್ಸ್ಕೊಂಡು ಕೇಳಬೇಕಲ್ಲ. ಅಥವಾ ದೇವರಾಜೇಗೌಡ ಏನು ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ಹೊರಗಡೆ ಇದ್ದಾನಂತಲ್ಲ, ಅಲ್ಲಿ ಹೋಗಿ ಕೇಳಬೇಕಲ್ಲ. ಯಾಕೆ ಈ ರೀತಿಯಾದಂತಹ ನಾಟಕಗಳನ್ನು ಮಾಡ್ತಾರೆ ಅವರು? ಡ್ರಾಮಾ ಯಾಕೆ ಮಾಡ್ತಾರೆ? ಜನರ ದಿಕ್ಕನ್ನು ಯಾಕೆ ತಪ್ಪಿಸ್ತಾರೆ ಅವರು? 24x7 ಬೆಳಿಗ್ಗೆ ಸಂಜೆ ರಾತ್ರಿವರೆಗೂ ಯಾವ ಚಾನಲ್ನಲ್ಲಿ ರಿಮೋಟ್ನ ಚೇಂಜ್ ಮಾಡ್ತಾ ಹೋಗು, 24x7 Darshan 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 Darshan. ಯಾಕೆ ದರ್ಶನ್ ಬಿಟ್ಟರೆ ಬೇರೆ ಇವ್ರ ಸ್ಟೋರಿನೇ ಗೊತ್ತಿಲ್ಲ ಅವರಿಗೆ. ಅದಕ್ಕಿಂತ ಭಯಾನಕವಾದಂತಹ ಪ್ರಜ್ವಲ್ ರೇವಣ್ಣನ ವಿಚಾರ ಆಯ್ತಲ್ಲ, ಮಾತಾಡಿ. ಸಾವಿರಾರು ಜನ ಹೆಣ್ಣು ಮಕ್ಕಳು, ಸಾವಿರಾರು ಜನ ಹೆಣ್ಣು ಮಕ್ಕಳ ವಿಡಿಯೋಗಳನ್ನು ಮಾಡಿದಂಥ ಪ್ರಜ್ವಲ್ ರೇವಣ್ಣನ ವಿಚಾರ ಮರೆತು ಬಿಟ್ಟು ಈಗ ಅರ್ಜೆಂಟಾಗಿ ಇವರೇ ಕಮರ್ಷಿಯಲ್ TRP ಲೆವೆಲಲ್ಲಿ ದರ್ಶನ್ ತಗೊಂಡ್ರೆ ನಮ್ಮ ಚಾನಲ್ ಓಡುತ್ತೆ ಅಂತೇಳಿ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಜನ ನಿಮಗೆ ಛೀಮಾರಿ ಆಗ್ತಾನೇ ಇದ್ದಾರೆ. ಹೆಣ್ಣು ಮಕ್ಕಳು ಛೀಮಾರಿ ಆಗ್ತಾ ಇದ್ದಾರೆ ನಿಮಗೆ, ಹೆಣ್ಣು ಮಕ್ಕಳು ಛೀಮಾರಿ ಆಗ್ತಾ ಇದ್ದಾರೆ. ಆದರೂ ಸಹ ನಿಮಗೆ ಒಂದು ಚೂರು ಸಹ ನಾವು ಮಾಡ್ತಾ ಇರುವಂಥದ್ದು ತಪ್ಪು ಅನ್ನೋದು ಒಂದು ಚೂರು ಮೈಂಡಿಗೆ ಬರ್ತಾ ಇಲ್ವಲ್ಲ ನಿಮಗೆ. ನೀವು ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರ ಜನರ ಧ್ವನಿ ಆಗಬೇಕು, ಸತ್ಯವನ್ನ ಹೇಳಬೇಕು ಅಂತ. ನಿಮ್ಮ ಸ್ವಇಚ್ಛೆಗೆ ನೀವು ನಡ್ಕೊಂಡಂಗೆ ನಿಮ್ಮ ಸ್ವಲಾಭಕ್ಕೆ ಮಾಡ್ಕೊಳ್ಳೋದಕ್ಕೆಲ್ಲ ನಿಮಗೆ ಚಾನೆಲ್ಗಳು ಕೊಟ್ಟಿರುವಂಥದ್ದು. ನಿಜಕ್ಕೂ ನಿಮ್ಮ ನಡವಳಿಕೆಗಳು ಏನಿದೆಯಲ್ಲ, ನಿಮ್ಮ ಸ್ಯಾಟಲೈಟ್ ಚಾನೆಲ್ಗಳ ನಡವಳಿಕೆ ಏನಿದೆಯಲ್ಲ, ನಾವು ಮಾಡಿದ್ದೇ ಸರಿ, ನಾವು ಹೇಳಿದ್ದೇ ಸರಿ ಅಂತ ಹೋಗ್ತಾ ಇದ್ದೀರಲ್ಲ, ಇದು ಯಾವತ್ತಿಗೂ ಸಹ ಪರಿಪೂರ್ಣ ಆಗೋದಿಲ್ಲ. ಪ್ರಸಾರ ಮಾಡಿ ಹೋಗಿ ಪ್ರಜ್ವಲ್ ರೇವಣ್ಣನ ವಿಚಾರ ಚಾರ್ಜ್ ಶೀಟ್ ಏನಾಯಿತು, ಭವಾನಿ ರೇವಣ್ಣರ ಚಾರ್ಜ್ ಶೀಟಲ್ಲಿ ಏನಿದೆ ಎಕ್ಸ್ಪ್ಲೈನ್ ಮಾಡಿ ಜನರಿಗೆ ಹೇಳಿ. ಅವರೇನು KR ನಗರದಲ್ಲಿ ಹೆಣ್ಮಗಳಿಗೆ ಏನೋ ಬೆದರಿಕೆ ಹಾಕಿದ್ರು ಅಂತೇಳಿ, ಕಿಡ್ನಾಪ್ ಮಾಡಿದ್ರು ಅಂತ ಹೇಳಿ ಸ್ಟೋರಿಗಳನ್ನು ಮಾಡಿದ್ರಲ್ಲ, ಮುಖವನ್ನೇ ಬ್ಲರ್ ಮಾಡದೆ ಸ್ಟೋರಿಗಳನ್ನು ಮಾಡಿದ್ರಲ್ಲ, ಏನಾಯಿತು ಅಂತ ಕೇಳಿ ಜನರಿಗೆ ಹೇಳಿ. 2000ಕ್ಕಿಂತ ಹೆಚ್ಚು ವಿಡಿಯೋಗಳು ನನ್ನ ಮೊಬೈಲ್ನಲ್ಲೇ ಇದ್ವು ಅಂತೇಳಿ ಪ್ರೆಸ್ ಮೀಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಹೇಳಿ ಕಟ್ ಮಾಡಿದ್ನಲ್ಲ ವಿಚಾರ. ಏನಾದವು ವಿಡಿಯೋಗಳು? ಯಾಕೆ ವಿಚಾರಗಳ ಬಗ್ಗೆ ಮಾತಾಡೋದಿಲ್ಲ? ಮಾತಾಡಬೇಕು. ಕುಮಾರಸ್ವಾಮಿಯವ್ರನ್ನ ಕೇಳಬೇಕು, ಯಾಕೆ ನೀವು ಸೈಲೆಂಟ್ ಆದ್ರಿ ಅಂತ ಕೇಳಬೇಕು. ಸೂರಜ್ ರೇವಣ್ಣನ ವಿಚಾರ ಏನಾಯಿತು ಅಂತ ಕೇಳಬೇಕು. ಸೂರಜ್ ರೇವಣ್ಣ ಬಿಡುಗಡೆ ಆಗಿದ ತಕ್ಷಣನೇ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದಲ್ಲ, ಏನು ಮಾಡ್ತೀಯಪ್ಪ ಅಂತ ಕೇಳಬೇಕಾಗಿತ್ತು. ಯಾವುದನ್ನೂ ಫಾಲೋ ಅಪ್ ಮಾಡೋದಿಲ್ಲ, ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತೀರಿ. 24x7 2.5 ತಿಂಗಳಿಂದ ಕಂಟಿನ್ಯೂಯಸ್ ಆಗಿ ಏನೋ ದರ್ಶನ್ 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 ಬಿಟ್ಟರೆ ಬೇರೆ ವಿಚಾರವೇ ಇಲ್ಲ ನಿಮಗೆ.
ಇಡೀ ದೇಶ ಹಾಳಾಗ್ತಾ ಇದೆ, ಇಡೀ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆ ಹಾಳಾಗ್ತಾ ಇದೆ, ರಾಜ್ಯದಲ್ಲಿ ಆಡಳಿತ ಯಂತ್ರ ಕುಸಿತಾ ಇದೆ. ಇಲ್ಲಿ ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಬಿಟ್ಬಿಡ್ತಾರೆ ಅವರು, ಅದನ್ನೆಲ್ಲ ಬಿಡ್ತಾರೆ. ಇದು ನಮ್ಮ ಮಾಧ್ಯಮಗಳ ಏನು ಒಳಗಿರುವಂತಹ ಈ ಒಳಗಡೆ ಏನು ಕಲುಷಿತವಾದಂತಹ ಮನಸ್ಸುಗಳಿದಾವಲ್ಲ ಇವ್ರದ್ದು, ಒಬ್ಬರಿಗೊಂದು ಇನ್ನೊಬ್ಬರಿಗೊಂದು ತಾರತಮ್ಯ ಮಾಡ್ತಾ ಇದ್ದಾರಲ್ಲ ಇವರು, ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ ಇವರು, ಹೇಳಬೇಕಾದಂತಹ ವಿಚಾರಗಳನ್ನು ಬುಚ್ಚಿಟ್ಟು ಯಾರಿಗೋ ಫೇವರ್ ಮಾಡಲಿಕ್ಕೆ ಹೊರಟಿದಾರಲ್ಲ ಇವರು. ಮೊದಲು ಇವರನ್ನ ಬದಲಾವಣೆ ಮಾಡಬೇಕು. ಇವರನ್ನ ಬದಲಾವಣೆ ಮಾಡಿದಾಗ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ. ಇಲ್ಲದೆ ಹೋದ್ರೆ ಈ ದೇಶವನ್ನ ಇವರೇ ಹಾಳು ಮಾಡ್ಬಿಡ್ತಾರೆ. ಬಹುಶಃ ಬ್ರಿಟಿಷರ ಕಾಲದಲ್ಲಿ ಏನಾದರೂ ಇವತ್ತು ಸ್ಯಾಟಲೈಟ್ ಚಾನೆಲ್ಗಳು ಇದ್ಬಿಟ್ಟಿದ್ರೆ ನಿಜವಾಗೂ ಭಾರತಕ್ಕೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ, ಭಾರತಕ್ಕೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ. ಆ ರೀತಿಯಾದಂಥ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಡ್ತಿದ್ರು ಇವರು. ಹಿಂದೆ ನೋಡಿದ್ವಲ್ಲ ನಾವು, ಮಂಗಳೂರಿನಲ್ಲಿ ಒಂದು ದೇವಸ್ಥಾನದಲ್ಲಿ 4ನೇ ಜಾರ್ಜ್ ಮತ್ತು ಮೇರಿಯವರಿಗೆ ಪಟ್ಟಾಭಿಷೇಕದ ಸಮಯದಲ್ಲಿ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಅರ್ಚನೆ ಮಾಡಿಸಿರುವಂಥದ್ದು ಪೋಸ್ಟನ್ನು ನಾವು ನೋಡಿದ್ದೀವಲ್ಲ, ಅಂಥವರಿಗಿಂತ ಹೆಚ್ಚಾಗಿ ಇವ್ರು ಮಾಡ್ಬಿಡ್ತಾ ಇದ್ರು. ಇದು ನಮ್ಮ ಮಾಧ್ಯಮಗಳ ಇವತ್ತು ಏನು ದ್ವಂದ್ವ ನೀತಿ ಏನಿದೆ, ಕರಾಳ ಮುಖ ಏನಿದೆಯಲ್ಲ, ಇದು ಇವಾಗ ಬಯಲಾಗ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ನಮ್ಮ ಕನ್ನಡದ ಮಾಧ್ಯಮಗಳು ಪ್ರಜ್ವಲ್ ರೇವಣ್ಣನ ಮರ್ತೇ ಬಿಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿ ಹೋದಾಗ ಅವರನ್ನು ಫಾಲೋ ಅಪ್ ಮಾಡಿ, ಅವರ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ, ವಿಶ್ಲೇಷಣೆ ಮಾಡಿ, ಅವನು ಭಾರತಕ್ಕೆ ಬರ್ತಾನೆ ಅಂತಂದಾಗ ವಿಮಾನದ ಟ್ಯಾಬ್ಲೋಗಳನ್ನು ಮಾಡಿ ಅದರಲ್ಲಿ ಕೂತ್ಕೊಂಡು ಅವನನ್ನು ಕರ್ಕೊಂಡು ಬರುವಂತಹ ಸೃಷ್ಟಿ ಮಾಡಿ, ಏನು ಇದು ಗೂಗಲ್ ಮ್ಯಾಪಲ್ಲಿ ತೋರಿಸಿ ಎಲ್ಲವನ್ನೂ ಮಾಡಿದ್ರಲ್ಲ. ಸಾವಿರಾರು ಜನ ಹೆಣ್ಣು ಮಕ್ಕಳನ್ನು ವಿಡಿಯೋಸ್ ಏನು ಲೈಂಗಿಕ ಕ್ರಿಯೆಗೆ ಬಳಸ್ಕೊಂಡು ವಿಡಿಯೋ ಮಾಡಿಕೊಂಡು ಮೊಬೈಲ್ನಲ್ಲಿ ಇಟ್ಕೊಂಡಿದ್ನಲ್ಲ, ಅದು ಪೆನ್ ಡ್ರೈವ್ ಆಗಿ ಬೀದಿ ಬೀದಿನಲ್ಲಿ ಹಂಚ.